ಪ್ರತಿಭಟನೆ ಉದ್ದೇಶ ಸರ್?
ಇವತ್ತು
ಐತಿಹಾಸಿಕ ಪ್ರತಿಭಟನೆ.
ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಐತಿಹಾಸ ಪ್ರತಿಭಟನೆ ಕರ್ನಾಟಕ ರಾಜ್ಯದ ಬೆಂಗಳೂರಲ್ಲಿ ನಡೆದಿದೆ. ಮಾನ್ಯ ನಮ್ಮ ರಾಹುಲ್ ಗಾಂಧೀಜಿ ಅವರ ಒಂದು ಲೀಡರ್ಶಿಪ್ ಅಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಮತ್ತು ಡಿಕೆ ಶಿವಕುಮಾರ್ ಜಿ ಅವರ ಒಂದು ನೇತೃತ್ವದಲ್ಲಿ. ವಿಚಾರ ಎಲ್ಲರಿಗೂ ಗೊತ್ತಿದೆ. ಇವತ್ತು ಏನು ಅದು ಕರ್ನಾಟಕ ರಾಜ್ಯದ ಜನತೆಗೆ ಬಹಳಷ್ಟು ಗೊತ್ತಿದೆ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಅವರು ಈ ಒಂದು ಮತ ಇದನ್ನ ಕಳ್ತನ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಬಹಳ ಜಾಗದಲ್ಲಿ ಅದ್ರ ಬಗ್ಗೆ ಹೋರಾಟನೂ ಆಗಿದೆ, ಗಲಾಟೆನೂ ಆಗಿದೆ ಚುನಾವಣಾ ಸಂದರ್ಭದಲ್ಲಿ. ಉದಾಹರಣೆಗೆ ಮಹದೇವಪುರ ಇರ್ಬೋದು, RR ನಗರ ಇರ್ಬೋದು, ಇಂಥ ಜಾಗದಲ್ಲಿ ಆಗಿದೆ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇದು ಇಡೀ ಭಾರತದಲ್ಲಿ ಎಲ್ಲಾ ಜಾಗದಲ್ಲೂ ಕೂಡ ಇಂಥ ಒಂದು ಜಾಗ ಇದು ಬಿಜೆಪಿ ಅವರು ಇಂಥ ಒಂದು ಕೆಟ್ಟ ಒಂದು ವಾತಾವರಣವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ನಿರ್ಧಾರ ತಗೊಂಡು ಇವತ್ತು ರಾಹುಲ್ ಗಾಂಧೀಜಿಯವರು ಬೆಂಗಳೂರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಇದು ಇಡೀ ದೇಶದಲ್ಲಿ ಇಂಥ ಒಂದು ಪ್ರತಿಭಟನೆ ಆಗಿ ಜನರಿಗೆ ಮೆಚ್ಚಬೇಕು ಅಂತ ನಮ್ಮ ಒಂದು ನಿರ್ಧಾರ ತಗೊಂಡು.
ಪಾರದರ್ಶಕವಾಗಿ ಚುನಾವಣಾ ಆಯೋಗ ನಡೆಸಬೇಕಾಗಿತ್ತು, ಒಂದು ಪಕ್ಷಪಾತ ತರ್ತಿದೆ. ಒಬ್ಬ ಪ್ರಭಾವಿ ಜನಪ್ರತಿನಿಧಿಯಾಗಿ, ಕಾಂಗ್ರೆಸ್ ಕಾರ್ಯಕರ್ತ ಮುಖಂಡರಾಗಿ ಏನ್ ಹೇಳ್ತೀರಾ ಸರ್? ಯಾವ ರೀತಿ ಖಂಡನೆ ಮಾಡ್ತೀರಾ?
ಇವತ್ತು ಏನು ಒಂದು ಪ್ರಜಾಪ್ರಭುತ್ವ ಮತ್ತು ಈ ಒಂದು ಜನರ ಒಂದು ಹಕ್ಕು ಏನಿದೆ, ಈ ಮತ ಹಕ್ಕು, ಇದನ್ನೇ ಅವರು ಕಳ್ತನ ಮಾಡೋಕೆ ಹೊರಟಿದ್ದಾರೆ. ಇದರ ಪರವಾಗಿ ಇಡೀ ಭಾರತದಲ್ಲಿ ಇದು ಏನು ಇವತ್ತು ಬೆಂಗಳೂರಲ್ಲಿ ಶುರು ಆಗಿದೆ, ಇದು ಇಡೀ ಭಾರತದಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಜನರಿಗೆ ಮುಟ್ಟಬೇಕು. ಈ ಜನರಿಗೆ ಅವ್ರು ಖಂಡಿತವಾಗ್ಲೂ ಇವತ್ತು ಅರಿವು ಆಗಿದೆ. ಅವರು ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಬಿಜೆಪಿ ಏನು ಮೋದಿ ಸರ್ಕಾರ ಇದೆ, ಅವ್ರಿಗೊಂದು ಬುದ್ಧಿ ಕಲಿಸ್ತಾರೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.